Hello everyone, welcome to I G's cooking channel. ಇವತ್ತು ನಾನು cooker ಕೇಕನ್ನು ಬಹಳ ಪರ್ಫೆಕ್ಟಾಗಿ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಸ್ಪಂಜ್ ಮುಟ್ಟಿದ ಹಾಗೇ ಅನ್ನಿಸ್ತಾ ಇತ್ತು ಈ ಕೇಕನ್ನು ಮುಟ್ಟಿದರೆ, ಅಷ್ಟು ಚೆನ್ನಾಗಿ ಸ್ಪಾಂಜಿಯಾಗಿ ಬಂದಿತ್ತು. ಇದನ್ನು cooker ನಾವು ಹೇಗೆ ಮಾಡ್ಕೊಳ್ಳೋದು ಅಂತ ಪರ್ಫೆಕ್ಟ್ ಮೆಷರ್ಮೆಂಟಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಬೇಕ್ರಿಗಿಂತ ಚೆನ್ನಾಗಿ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ಬಹುದು. ನೀವು ಒಂದ್ಸರಿ ಟ್ರೈ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ಮಾಡೋದು ಹೇಗೆ ನೋಡೋಣ. ನೋಡಿ, ಒಂದು ಮಿಕ್ಸಿ ಜಾರನ್ನು ತಗೊಳ್ತಾ ಇದ್ದೀನಿ. ನೋಡಿ, ಈ ಒಂದು ಲೋಟನ್ನು ನಾನು ಮೆಷರ್ಮೆಂಟ್ಗೆ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಸಕ್ಕರೆ ಇದರಲ್ಲಿ ಒಂದು ಲೋಟದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮತ್ತೆ ಕಾಲು ಲೋಟದಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಮೆಷರ್ಮೆಂಟು ಒಂದು ಕಾಲು ಲೋಟದಷ್ಟು ಶುಗರನ್ನು ತಗೊಂಡಿದ್ದೀನಿ ಇಲ್ಲಿ. ಹಾಗೆಯೇ ಎರಡು ಮೊಟ್ಟೆಯನ್ನು ಉಪಯೋಗಿಸ್ಕೊಳ್ತಾ ಇದ್ದೀನಿ. ಮೊಟ್ಟೆನ ಒಡೆದು ತಗೊಂಡಿದ್ದೀನಿ ನೋಡಿ. ಇದನ್ನು ಸಹ ಹಾಕ್ಕೊಳ್ಳೋಣ. ಈ ಮೆಷರ್ಮೆಂಟಲ್ಲೇ ಹಾಕಿ ನೋಡ್ಕೊಳ್ಳಿ, ನೀವು ಸಹ ಇದೇ ರೀತಿ ಪರ್ಫೆಕ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಎರಡು ಮೊಟ್ಟೆ ಹಾಕಿದ್ದೀನಿ. ಇದನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಕೊಂಡು ತಗೊಳ್ತೀನಿ. ನೋಡಿ, ಈ ರೀತಿ ಚೆನ್ನಾಗಿ ಇದನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ತಗೊಂಡಿದ್ದೀನಿ. ಹಾಗೆಯೇ ನೋಡಿ, ಇದೀಗ ಈ ರೀತಿ ಚೆನ್ನಾಗಿ ಬಂದಿದೆ. ಇದಕ್ಕೆ ಈಗ ಮೈದಾವನ್ನು ಸೇರಿಸ್ಕೊಳ್ಳೋಣ. ನೋಡಿ, ಇಲ್ಲಿ ಒಂದು ಲೋಟ ಮೈದಾ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಲೋಟ ಮೈದಾನ ಸಹ ಸೇರಿಸ್ಕೊಳ್ತೀನಿ. ಟೋಟಲಾಗಿ ಎರಡು ಲೋಟದಷ್ಟು ಮೈದಾವನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಇದನ್ನು ಸಹ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಸಹ ಇನ್ನೊಂದು ಸರಿ ನೀಟಾಗಿ ಗ್ರೈಂಡ್ ಮಾಡಿಕೊಂಡು ತಗೊಳ್ಳೋಣ. ನೋಡಿ, ಇದನ್ನು ಗ್ರೈಂಡ್ ಮಾಡಿ ತಗೊಂಡಿದ್ದೀನಿ. ಇದು ಈ ರೀತಿ ನೋಡಿ ನೈಸಾಗಿ ಈ ರೀತಿ ಗ್ರೈಂಡ್ ಆಗಿದೆ. ನೋಡಿ, ಈ ರೀತಿ ಇರಬೇಕು. ಇದು ಕೇಕ್ ಬ್ಯಾಟರ್ ಈ ರೀತಿಯಾಗಿ ಬರಬೇಕು. ನಾವು ಕೈಯಲ್ಲಿ ಬೇಕಾದರೂ ಇದನ್ನು ಜರಡಿ ಹಿಡ್ಕೊಂಡು ಮೈದಾ ಹಿಟ್ಟನ್ನು ನೀಟಾಗಿ ಬೀಟ್ ಮಾಡಿದರೆ ಇದೇ ರೀತಿ ಬರುತ್ತೆ ಹಿಟ್ಟು. ನೋಡಿ, ನಾನು ಅದನ್ನು ಮಿಕ್ಸಿಲಿ ಈ ರೀತಿ ಮಾಡಿ ತೊಗೊಂಡಿದ್ದೀನಿ. ಹಿಟ್ಟು ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ನೋಡಿ, ಈ ರೀತಿ ಮಿಕ್ಸಿಯಲ್ಲಿ ಇರೋದನ್ನೆಲ್ಲ ಈ ರೀತಿ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೊಳ್ಬಹುದು ಫ್ರೆಂಡ್ಸ್. ನಾನೀಗ ಹೇಳ್ತಿರುವಂತಹ ಮೆಷರ್ಮೆಂಟಲ್ಲಿ ಒಂದು ಸರಿ ನೀವು ಸಹ ಮನೆಯಲ್ಲಿ ಮಾಡಿ. ಅರ್ಧ ಲೋಟದಷ್ಟು ಹಾಲನ್ನು ತಗೊಂಡಿದ್ದೀನಿ. ಹಾಗೆ ಅರ್ಧ ಲೋಟದಷ್ಟು ಕುಕ್ಕಿಂಗ್ ಆಯಿಲ್, ಯಾವುದು ಇದೆ ಕುಕ್ಕಿಂಗ್ ಆಯಿಲು ಅದನ್ನೇ ಉಪಯೋಗಿಸ್ಕೊಳ್ಳಿ. ಅಡುಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ ಅರ್ಧ ಲೋಟದಷ್ಟು. ಈಗ ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕು. ಇನ್ನೊಂದು ಸರಿ ಈ ರೀತಿ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ.
ನೋಡಿ, ಈ ರೀತಿ ನೀಟಾಗಿ ತಿರುಗಿಸ್ಕೊಳ್ಬೇಕಾಗತ್ತೆ. ಗಂಟಿರಬಾರ್ದು. ನಾವು ಕೇಕನ್ನು ಮಾಡುವಾಗ ಕೇಕ್ ಬ್ಯಾಟರಲ್ಲಿ ಗಂಟಿದ್ರೆ ಚೆನ್ನಾಗಿ ಬರೋದಿಲ್ಲ ಕೇಕು. ಪರ್ಫೆಕ್ಟಾಗಿ ಆಗಬೇಕು ಅಂದರೆ ಈ ರೀತಿ ನಾವು ಬೀಟ್ ಮಾಡಿ ತೊಗೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ತಿರುಗಿಸ್ಕೊಳ್ಳಿ, ಒಂದು ಚೂರು ಗಂಟಿರಬಾರ್ದು. ಆವಾಗ ಕೇಕು ತುಂಬ ಚೆನ್ನಾಗಿ ಬರುತ್ತೆ. ಬೇಕ್ರಿಗಿಂತನೂ ಚೆನ್ನಾಗಿ ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ನಾವೇ ಮಾಡೋದ್ರಿಂದ ಹೆಲ್ದಿಯಾಗಿ ಸಹ ಇರುತ್ತೆ. ನೋಡಿ, ಇದೀಗ ರೆಡಿ ಇದೆ. ಇದಕ್ಕೆ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರ್ನ ಹಾಕ್ಕೊಳ್ಬೇಕು. ಕಾಲು ಚಮಚದಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ, ಒಂದು ಮುಕ್ಕಾಲು ಚಮಚದಷ್ಟು ಬೇಕಿಂಗ್ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಇದೆರಡು ಕೇಕಿಗೆ ಬೇಕು. ಹಾಗೆಯೇ ವೆನಿಲಾ ಫ್ಲೇವರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಮಚದಿಂದ ಮುಕ್ಕಾಲು ಚಮಚದ ಅಂದಾಜು ಸೇರಿಸ್ಕೊಂಡ್ರೆ ಸಾಕು ವೆನಿಲಾ ಎಸೆನ್ಸನ್ನು. ಇದು ಇಲ್ಲ ಅನ್ನೋ ಅಂಥವರು ಏಲಕ್ಕಿ ಪುಡಿಯನ್ನು ಪುಡಿ ಮಾಡಿ ಸೇರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ನೀಟಾಗಿ ಇನ್ನೊಂದು ಸತಿ ಬೀಟ್ ಮಾಡ್ಕೊಳ್ಬೇಕು. ನಾವು ಹಾಕಿರುವಂತಹ baking soda, baking powder, vanilla essence ಮೂರನ್ನು ಸಹ ಚೆನ್ನಾಗಿ ಇನ್ನೊಂದು ಸರಿ ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಒಂದು ಟೆಕ್ಸ್ಚರಿಗೆ ನಾವು ಕೇಕ್ ಹಿಟ್ಟನ್ನು ರೆಡಿ ಮಾಡಿ ತೊಗೊಳ್ಬೇಕಾಗತ್ತೆ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಐದು ನಿಮಿಷದಲ್ಲಿ ಕೇಕ್ ಹಿಟ್ಟನ್ನು ನಾವು ರೆಡಿ ಮಾಡಿ ತೊಗೊಂಡ್ಬಿಡ್ಬೋದು. ಹಾಗೆ ನೋಡಿ, ಒಂದು ಕುಕ್ಕರಿಗೆ ಎಣ್ಣೆ ಸವರಿ ಇಟ್ಕೊಳ್ತಾ ಇದ್ದೀನಿ. ಕುಕ್ಕರಿಗೆ ಈ ರೀತಿ ಚೆನ್ನಾಗಿ ಎಣ್ಣೆ ಸವರಬೇಕು, ಇಲ್ಲ ಅಂದರೆ ಕೇಕು ಏಳೋದಿಲ್ಲ ಚೆನ್ನಾಗಿ ಬೆಂದಾದ ನಂತರ. ಹಾಗಾಗಿ ಫಸ್ಟೇ ಈ ರೀತಿ ರೆಡಿ ಮಾಡಿ ತಗೊಳ್ಳಿ. ನಾನು ಕುಕ್ಕರಲ್ಲೇ ಡೈರೆಕ್ಟಾಗಿ ಮಾಡ್ತಾಯಿದ್ದೀನಿ. ಯಾವುದೇ ಪಾತ್ರೆಗೆ ಹಾಕಿಬಿಟ್ಟು ನಂತರ cooker ಒಳಗಡೆ ಇಡ್ತಾ ಇಲ್ಲ. ಕುಕ್ಕರ್ಗೇ ಡೈರೆಕ್ಟಾಗಿ ಕೇಕ್ ಬ್ಯಾಟರನ್ನು ಹಾಕಿ ಇಡ್ತಾಯಿದ್ದೀನಿ ಬೇಯಿಸ್ಕೊಳ್ಳಿಕ್ಕೆ. ನೋಡಿ, ಈಗ ಬಟರ್ ಪೇಪರನ್ನು ಇಟ್ಕೊಂಡಿದ್ದೀನಿ. ಬಟರ್ ಪೇಪರನ್ನು ಹಾಕೋದ್ರಿಂದ ಕೇಕನ್ನು ನಾವು ಈಸಿಯಾಗಿ ತೆಗಿಬೋದು ರೆಡಿಯಾದ ನಂತರ. ಹಾಗಾಗಿ ಬಟರ್ ಪೇಪರನ್ನು ಉಪಯೋಗಿಸ್ಕೊಳ್ಳಿ. ನಂತರ ನೋಡಿ, ಈಗ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಕೇಕ್ ಹಿಟ್ಟೇನಿದೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಬೇಕಂದರೆ ಕುಕ್ಕರ್ಗೆ ಸೈಡ್ಗೂ ಸಹ ನೀವು ಬಟರ್ ಪೇಪರನ್ನು ಹಾಕ್ಕೊಳ್ಬಹುದು. ನೋಡಿ, ಈಗ ಬ್ಯಾಟರನ್ನು ಹಾಕಿದ್ದಾಗಿದೆ. ನೀವೇ ನೋಡ್ತೀರಾ ಫ್ರೆಂಡ್ಸ್, ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಇದೇ ಕ್ವಾಂಟಿಟಿಯಲ್ಲಿ ಒಂದ್ಸರಿ ಟ್ರೈ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬಂದಿರುತ್ತೆ. ಇದಕ್ಕೆ ಬೇಕು ಅಂದರೆ ಡ್ರೈ ಫ್ರೂಟ್ಸ್ಗಳನ್ನ ಸಹ ನೀವು ಮಿಕ್ಸ್ ಮಾಡಿ ತೊಗೊಳ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಟೂಟಿ ಫ್ರೂಟಿ ಏನು ಬೇಕಾದರೂ ಹಾಕ್ಕೊಳ್ಬೋದು. ಇದ್ರ ಮಿಡಲಲ್ಲಿ ತಿನ್ನುವಾಗ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಬಾದಾಮಿಯನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಡ್ರೈ ಫ್ರೂಟನ್ನು ಸಹ ಬೇಕಾದರೂ ಉಪಯೋಗಿಸ್ಕೊಳ್ಬಹುದು, ತುಂಬಾ ಚೆನ್ನಾಗಿರುತ್ತೆ. ನಾವು ಕೇಕನ್ನು ಯಾವ ರೀತಿಯಾಗಿ ಬೇಯಿಸ್ಕೊಳ್ತೀವಿ ಅನ್ನೋದ್ರ ಮೇಲೆ ಕೇಕು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಗ್ಯಾಸ್ ಮೇಲೆ ಒಂದು ರೊಟ್ಟಿ ಹಂಚನ್ನು ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ನಾನು ಕುಕ್ಕರನ್ನು ಇಟ್ಕೊಂಡು ಗ್ಯಾಸನ್ನು ಒಂದು ಲೋ ಫ್ಲೇಮಲ್ಲೇ ಇಟ್ಕೊಂಡು ಒಂದು ನಲವತ್ತು ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಳ್ಬೇಕು. ಹಾಗೆಯೇ ವಿಷಲನ್ನು ಹಾಕಬಾರ್ದು, ಹಾಗೆ ಬೇಯಿಸಿ.
ನೋಡಿ, ಈ ರೀತಿ ಬೇಯಿಸಿ ತೊಗೊಂಡಿದ್ದೀನಿ ಇದನ್ನು. ಕೇಕು ರೆಡಿಯಾಗಿದೆ. ನೋಡಿ, ಈಗ ಕೇಕು ಚೆನ್ನಾಗಿ ಬೆಂದಿದೆಯೋ ಇಲ್ವೋ ಅಂತ ಹೇಗೆ ಚೆಕ್ ಮಾಡೋದು ಅಂದರೆ, ಈ ರೀತಿ ಒಂದು ಟೂತ್ ಪಿಕ್ಕನ್ನು ತಗೊಂಡು ಇದು ಮಾಡಿ, ಆಗ ಅದು ಅಂಟ್ಕೊಂಡಿಲ್ಲ ಅಂದರೆ ಚೆನ್ನಾಗಿ ಕೇಕು ರೆಡಿಯಾಗಿದೆ ಅಂತ ಅರ್ಥ. ಸೈಡಲ್ಲಿ ನೋಡಿ, ಚಾಕುವಿಂದ ಈ ರೀತಿ ಬಿಡಿಸ್ಕೊಳ್ಳಿ, ನಿಧಾನವಾಗಿ ನಿಧಾನವಾಗಿ ಬಿಡಿಸ್ಕೊಳ್ಳಿ, ಇಲ್ಲಾಂದರೆ ಈ ರೀತಿ ಸ್ವಲ್ಪ ಡ್ಯಾಮೇಜ್ ಆಗುತ್ತೆ ಕೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಬಿಡಿಸಿ ತಗೊಳ್ಬೇಕು. ನೋಡಿ, ಈಗ ಕೇಕನ್ನು ತೆಗೆದಿದ್ದಾಗಿದೆ. ಬಟರ್ ಪೇಪರ್ ಹಾಕಿರೋದ್ರಿಂದ ತುಂಬ ಈಸಿಯಾಗಿ ಸಹ ತೆಗಿಬೋದು ಕೇಕನ್ನು ನಾವು. ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು, ಸ್ಪಂಜ್ ಥರ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಬಾಯಲ್ಲಿಟ್ಟರೆ ಕರಗಬೇಕು ಅನ್ನೋಷ್ಟು ಚೆನ್ನಾಗಿತ್ತು. ನಾವು ಹೊರಗಡೆ ಬೇಕ್ರಿಲೆಲ್ಲ ಏನು ತಂದು ತಿಂತೀವಿ ಅದಕ್ಕಿಂತ ಚೆನ್ನಾಗಿ ಬಂದಿತ್ತು. ನೋಡಿ, ಈ ರೀತಿ ನೀವು ಸಹ ಮನೇಲಿ ಮಾಡ್ಕೊಳ್ಳಿ. ಕೆಲವೇ ಇಂಗ್ರೀಡಿಯೆಂಟ್ಸ್ಗಳಿಂದ ಮಾಡೋ ಅಂಥದ್ದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಆ ಬ್ರೆಡ್ಡು ಸ್ಪಾಂಜಿಯಾಗಿ. ಇದನ್ನು ಮುಟ್ತಾ ಇದ್ದರೆ ಸ್ಪಂಜನ್ನೇ ಮುಟ್ಟಿದಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು. ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು. ಮನೇಲಂತೂ ಈ ರೀತಿ ಮಾಡಿಕೊಟ್ರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಯಾವಾಗಲೂ ಮನೆಯಲ್ಲೇ ಕೇಕನ್ನು ಮಾಡಿಸ್ಕೊಂಡು ತಿನ್ನೋದು ಗ್ಯಾರಂಟಿ. ನಾವು ಪ್ಲೈನ್ ಕೇಕನ್ನು ಸಾಮಾನ್ಯವಾಗಿ ಬೇಕ್ರಿಯಿಂದ ತರೋದಕ್ಕೆ ಪ್ರಿಫರ್ ಮಾಡ್ತೀವಿ. ಖಂಡಿತ ಬೇಡ ಫ್ರೆಂಡ್ಸ್, ಮನೆಯಲ್ಲೇ ಇದೇ ರೀತಿ ಶುಚಿಯಾಗಿ ರುಚಿಯಾಗಿ ನಿಮ್ಮ ಮಕ್ಕಳಿಗೆ ಹೆಲ್ದಿಯಾಗಿ ಮನೆಯಲ್ಲೇ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಈಸಿಯಾಗಿ ಸಹ ನಾವು ಮಾಡ್ಕೊಳ್ಬಹುದು. ಕುಕ್ಕರಲ್ಲಿ ಕೇಕ್ ಮಾಡ್ಬೋದು ಇಷ್ಟು ಈಸಿಯಾಗಿ ಅಂದರೆ ಯಾಕೆ ನಾವು ಮನೆಯಲ್ಲೇ ಪ್ರಿಪೇರ್ ಮಾಡಿ ತಿನ್ನಬಾರ್ದು ಅಲ್ವಾ? ಇಷ್ಟು ಹೆಲ್ದಿಯಾಗಿರುವಂತಹ ಒಂದು ಕೇಕ್ ರೆಸಿಪಿಯನ್ನು ಖಂಡಿತವಾಗ್ಲೂ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.